ಹತ್ತೂರಿನ ಒಡೆಯ ಪುತ್ತೂರಿನ ಸನ್ನಿಧಾನದಲ್ಲಿ ಸಾರಿ ಪ್ರಿಯರಿಗೆ ಕಳೆದ 17 ವರ್ಷಗಳಿಂದ ಮಂಗಳೂರಿನ ಜನರ, ಕರಾವಳಿಯ ಜನರ ವಿಶ್ವಾಸವನ್ನು ಗೆದ್ದುಕೊಂಡಿರ್ತಕ್ಕಂಥ PSR Silk Sarees India Private Limited ಮೂಲಕ ಈ ಬಾರಿ ಜನವರಿ 10ರಿಂದ 13 ತಾರೀಕಿನವರೆಗೆ ಸೀರೆಗಳ ಮಹಾ ಮೇಳ ನಡೀತಾ ಇದೆ. ಲೇಡೀಸ್, ಗರ್ಲ್ಸ್, ಬನ್ನಿ ನೇರವಾಗಿ ವಿಷಯಕ್ಕೆ ಬರ್ತೀನಿ. ನನ್ನ ಹಿಂಭಾಗದಲ್ಲಿ ಕಾಣ್ತಿರುವ ಸಾರಿಗಳಿದೆ ನೋಡಿ, ಬಹಳ ಒಳ್ಳೆ ಕ್ವಾಲಿಟಿಯನ್ನು ಹೊಂದಿರತಕ್ಕಂತಹ ಈ ಸಾರಿಗಳು ಕೇವಲ 400 ರೂಪಾಯಿಂದ ಪ್ರಾರಂಭ ಆಗುತ್ತೆ. ಎಲ್ರಿಗೂ ನಮಸ್ಕಾರ. ಮಂಗಳೂರಲ್ಲಿದ್ದೇನೆ. ಯಾರೆಲ್ಲ ಸಾರಿ ಪರ್ಚೇಸ್ ಮಾಡಬೇಕು ಅಂತ ಯೋಚನೆಯನ್ನ ಮಾಡ್ತಾ ಇದ್ದೀರೋ ನಿಮಗೆಲ್ಲ ಬೆಸ್ಟ್ ಆಗಿರುವಂಥ ಟೈಮ್ ಬಂದಿದೆ. ಕಳೆದ 15ರಿಂದ 17 ವರ್ಷಗಳಲ್ಲಿ ಮಂಗಳೂರಿನ ಬಂಟ್ ಸರ್ಕಲ್ ಹತ್ರನೇ PSR Silk Sarees India Private Limited ಅಂತ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇತ್ತು. ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಕೊಯಮತ್ತೂರಿನಲ್ಲಿ ಇದರ ಎಲ್ಲ ಸಾರಿಗಳು ರೆಡಿ ಆಗುತ್ತೆ. ನಂತರ ಮಂಗಳೂರಿನಲ್ಲಿ, ಮೈಸೂರಿನಲ್ಲಿ, ಶಿವಮೊಗ್ಗದಲ್ಲಿ, ಅಂದರೆ ಕರ್ನಾಟಕದ 3 ಕಡೆಗಳಲ್ಲಿ, ಒಟ್ಟಾರೆಯಾಗಿ ಇಂಡಿಯಾದಲ್ಲಿ 17 ಕಡೆಗಳಲ್ಲಿ ಬೇರೆ ಬೇರೆ ಬ್ರಾಂಚಸ್ಗಳ ಮೂಲಕ PSR Silk Sarees India Private Limited ಕಾರ್ಯನಿರ್ವಹಿಸ್ತಾ ಇದೆ. ಇಲ್ಲಿರ್ತಕ್ಕಂಥ ಸಾರಿಗಳ ಕಲೆಕ್ಷನ್ಸ್ ಅನ್ನ ನೋಡಿದ್ರೆ ಒಂದಕ್ಕಿಂತ ಒಂದು ಮಿಗಿಲಾಗಿದೆ. ಅದಕ್ಕಾಗಿ ಸಾರಿ ಪ್ರಿಯರಿಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೇನೆ. ಇಲ್ಲಿ ಸಾರಿಗಳು ಎಷ್ಟರಿಂದ ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ರೆ ಕೇವಲ 400 ರೂಪಾಯಿಯಿಂದ ನಿಮಗೆ ಬೇಕಾಗಿರುವಂತಹ ಸಾರಿಗಳು ಪ್ರಾರಂಭ ಆಗಿ ಕದ್ರಿಯ ನ್ಯಾಚುರಲ್ ಐಸ್ ಕ್ರೀಮ್ಸ್ನ ಎದುರು ಭಾಗದಲ್ಲಿರುವಂತಹ PSR silk saris ನಲ್ಲಿ ನಮಗೆ ಸಿಗ್ತಾ ಇದೆ. ಕೇವಲ ನಾವು ಮಂಗಳೂರಿಗೆ ಬಂದು ಮಾತ್ರ ಪರ್ಚೇಸ್ ಅನ್ನ ಮಾಡಲಿಕ್ಕೆ ಸಾಧ್ಯನಾ, ಅಥವಾ ಬೇರೆಲ್ಲಾದ್ರೂ ಇವರ ಬ್ರಾಂಚಸ್ಗಳು ಅಥವಾ ಏನಾದರೂ ನಮಗೆ ನಮ್ಮ ಹತ್ತಿರದಲ್ಲಿ ಪರ್ಚೇಸ್ ಮಾಡಲಿಕ್ಕೆ ಸಾಧ್ಯನಾ ಅಂತ ಸುಳ್ಯ, ಪುತ್ತೂರು ಅಥವಾ ಬೆಳ್ತಂಗಡಿ, ಉಪ್ಪಿನಂಗಡಿ, ವಿಟ್ಲದವರು ಯೋಚನೆ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಹೊಸ ವರ್ಷದ ಪ್ರಯುಕ್ತ ಜನವರಿ 10, 11, 12, 13 ಪುತ್ತೂರಿನ ಅರುಣಾ ಕಲಾಮಂದಿರದಲ್ಲಿ ಇದೇ PSR Silk Sarees India Private ಲಿಮಿಟೆಡ್ನವರು ಬರ್ತಾ ಇದ್ದಾರೆ. 400 ರೂಪಾಯಿಯಿಂದ ಪ್ರಾರಂಭ ಆಗಿ ಸುಮಾರು 25,000 ರೂಪಾಯಿಗಳವರೆಗಿರುವಂತಹ ಸಾರಿಗಳನ್ನ, ಬ್ರ್ಯಾಂಡೆಡ್ ಸಾರಿಗಳನ್ನ, ನಿಮ್ಮಿಷ್ಟದ ಸಾರಿಗಳನ್ನ ಪರ್ಚೇಸ್ ಮಾಡುವುದಕ್ಕೆ ನಮ್ಮ ಹತ್ತಿರಕ್ಕೆ ಬರ್ತಾ ಇದ್ದಾರೆ. ಲೇಡೀಸ್, ಗರ್ಲ್ಸ್, ಬನ್ನಿ ನೇರವಾಗಿ ವಿಷಯಕ್ಕೆ ಬರ್ತೀನಿ. ನನ್ನ ಹಿಂಭಾಗದಲ್ಲಿ ಕಾಣ್ತಿರುವ ಸಾರಿಗಳಿದೆ ನೋಡಿ, ಬಹಳ ಒಳ್ಳೆ ಕ್ವಾಲಿಟಿಯನ್ನು ಹೊಂದಿರತಕ್ಕಂತಹ ಈ ಸಾರಿಗಳು ಕೇವಲ 400 ರೂಪಾಯಿಂದ ಪ್ರಾರಂಭ ಆಗುತ್ತೆ. ನಿಮಗೆ ಇಷ್ಟ ಇರುವಂತಹ ಕಲರ್ಸ್ಗಳ 400 ರೂಪಾಯಿಯ ಸಾರಿಗಳು ಹೇಗಿದೆ, ಯಾವ ಕಲರ್ಸ್ನಲ್ಲಿದೆ, ಎಷ್ಟು ವೆರೈಟಿಗಳು ಇದೆ, ಹಾಗೆಯೇ ಎಷ್ಟು ಕಲೆಕ್ಷನ್ಸ್ಗಳು ನಮ್ಮ ಜೊತೆಗಿದೆ ಅಂತ ನೋಡ್ಬೋದು.
ಬೇರೆ ಎಲ್ಲಿಂದಲೂ ನಾವು ಇನ್ನೊಂದು ಕಂಪನಿಯಿಂದ ತಗೊಂಡು ಬಂದು ಇಲ್ಲಿ ಸೇಲನ್ನು ಮಾಡ್ತಕ್ಕಂಥದ್ದು PSR ಅಲ್ಲ. ನಮ್ಮದೇ ಆಗಿರ್ತಕ್ಕಂಥ ಓನ್ ಫ್ಯಾಕ್ಟ್ರಿ ಕೊಯಮತ್ತೂರಿನಲ್ಲಿದೆ. ಅಲ್ಲಿ ಎಲ್ಲನೂ ರೆಡಿ ಆಗುತ್ತೆ. 400 ರೂಪಾಯಿ ಸಾರಿ ಬೇರೆ ಕಡೆಯಲ್ಲಿ ನಾವು ತಕೊಂಡ್ರೆ ಇದೇ ಸಾರಿಗಳಿಗೆ ಜಾಸ್ತಿ ರೇಟನ್ನು ನಾವು ನೋಡಿರ್ಬೋದು. ಆದರೆ PSR ಅವರ ಮೂಲಕ ತಕೊಂಡ್ರೆ 400 ರೂಪಾಯಿಗೆ ಸಿಗ್ತಕ್ಕಂಥ ಸಾರಿಗಳು ನಿಮಗಿದೆ. ನೀವು ಡೈಲಿ ವೇರ್ ಮಾಡಿ, ಟೀಚರ್ಸ್ಗಳಾಗಿ ಅಥವಾ ಇನ್ನೇನು ಆಫೀಸ್ ವೇರ್ ಮಾಡ್ತೀರಿ ಅಂತ ಹೇಳಿದ್ರೆ ಇಂಥ ಸಾರಿಗಳು 400 ರೂಪಾಯಿ. ಈ ಎಲ್ಲ ಸೆಕ್ಷನ್ಸ್ಗಳಲ್ಲಿ ಬರ್ತಕ್ಕಂಥದ್ದು ಬಿಲೋ 1000, ಅಂದ್ರೆ 1000ದ ಒಳಭಾಗದಲ್ಲಿ ಈ ಸಾರಿಗಳೆಲ್ಲ ನಮಗೆ ಸಿಗುತ್ತೆ. 400ರಿಂದ ಪ್ರಾರಂಭ ಆಗಿ 1000ದ ಒಳಭಾಗದಲ್ಲಿ ನೋಡಿ, ಕಲರ್ಸ್ಗಳನ್ನು ಕೂಡ ನೋಡಿ, ನಾನು ಮೇಲೆ ಮೇಲೆ ತೋರಿಸಿ ಹೋಗ್ತೀನಿ. ಸೊ ಇದರಲ್ಲಿ ನಿಮಗೆ ಯಾವುದರ ಅವಶ್ಯಕತೆ ಇದೆಯೋ, ಇದು ಕೇವಲ ಇಷ್ಟು ಮಾತ್ರ ಅಲ್ಲ, ಇದರ 10 ಪಟ್ಟು ಹೆಚ್ಚು ಸಾರಿಗಳು ನಮ್ಮ ಜೊತೆಗೆ ಈ PSR ನ ಮೂಲಕ ಸಿಗ್ತಾ ಇದೆ. ಇನ್ನು ನಾನು ನಿಮಗೆ ಡೀಟೇಲ್ ಅನ್ನು ಕೊಡ್ಲಿಕ್ಕೆ ಬಂದಿರೋದು 1500ರಿಂದ ಮೇಲ್ಪಟ್ಟು 5000ದ ಒಳಭಾಗದಲ್ಲಿ ಸಿಗ್ತಕ್ಕಂಥ ಸಾರಿಗಳ ಬಗ್ಗೆ. ಈ ಸಾರಿಗಳನ್ನ ನೀವು ಬಂದು ಒಂದ್ಸಲ ಟಚ್ ಮಾಡಿ ಫೀಲ್ ಮಾಡಿದಾಗ ಅರ್ಥ ಆಗುತ್ತೆ ಎಷ್ಟು ಚೆನ್ನಾಗಿರ್ತಕ್ಕಂಥ ಒಂದು ಕ್ವಾಲಿಟಿಯನ್ನ ಇದು ಉಳಿಸಿಕೊಂಡಿದೆ ಅಂತ. ಸೊ ನೋಡಿ, ಇದೆಲ್ಲ ಕೂಡ 1500 ರೂಪಾಯಿಯಿಂದ ಪ್ರಾರಂಭ ಆಗುತ್ತೆ. 5000 ರೂಪಾಯಿಯಿಂದ ಕೆಳಭಾಗದಲ್ಲಿ ಈ ಸಾರಿಗಳ ಕಲೆಕ್ಷನ್ಸ್ ಇದೆ. ಅದೇ ನಮಗೆ ಯಾವ ರೇಂಜಲ್ಲಿ ಅವಶ್ಯಕತೆಗಳಿದೆ ಅಥವಾ ನಾವು ಸ್ವಲ್ಪ ಹೈ ರೇಂಜಿನ ಸಾರಿಗಳನ್ನು ಉಡ್ತೀವಿ, ವೆಯ್ಟ್ ಎಲ್ಲ ಸ್ವಲ್ಪ ಕಡಿಮೆ ಇದ್ದದ್ದು ನಮಗೆ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಮ್ಮ ದೇಹದಲ್ಲಿ ಸಾರಿ ಇದೆ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಸಣ್ಣ ಒಂದು ಫೀಲ್ ಸಿಗುತ್ತೆ ನಮಗೆ ವೆಯ್ಟ್ಲೆಸ್ ಸಾರಿಗಳು. ಸೊ ಕಲರ್ಸ್ಗಳು ಯಾವ ರೇಂಜಲ್ಲಿ ನಿಮಗೆ ಅವಶ್ಯಕತೆ ಇದೆ ಅದೆಲ್ಲವನ್ನ ಕೂಡ ಎಷ್ಟು ನಿಮಗೆ ವಿಡಿಯೋದಲ್ಲಿ ಕ್ಲಾರಿಟಿಯಾಗಿ ಕಾಣುತ್ತೋ ಅಥವಾ ನಿಮಗೆ ಫೀಲ್ ಮಾಡೋಕ್ಕಾಗುತ್ತೋ ಅಂತ ನನಗೆ ಗೊತ್ತಿಲ್ಲ. ಆದರೆ ನೀವು ಪುತ್ತೂರಿನ ಅರುಣ ಕಲಾಮಂದಿರ ಅಥವಾ ಮಂಗಳೂರಿನಲ್ಲಿರುವಂಥ PSR ಶೋರೂಮಿಗೆ ಬಂದರೆ ನಿಮಗೆಲ್ಲನೂ ಕೂಡ ಫೀಲ್ ಮಾಡ್ಬೋದು, ಬಂದು ನೋಡ್ಬೋದು, ನಿಮಗೆ ಇಷ್ಟ ಆದರೆ ಮಾತ್ರ ಪರ್ಚೇಸ್ ಮಾಡ್ಬೋದು. ಹಾಗಿರುವಾಗ ಬನ್ನಿ ನೋಡಿ. ಹ್ಯಾಂಡ್ ವರ್ಕ್ ಆಗಿರುವಂತಹ ಸಾರಿಗಳು ಇಲ್ಲಿ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ, ನೀವು ನಿಜವಾಗ್ಲೂ ಇಷ್ಟು ಕಡಿಮೆ ಬಜೆಟ್ ಅಲ್ಲಿ ಲೋ ರೇಂಜ್ ಅಲ್ಲಿ ನಮಗೆ ಸಿಗುತ್ತಾ ಅಂತ ಹೇಳಿದ್ರೆ ನೀವು ಖಂಡಿತವಾಗ್ಲೂ PSR ಅಲ್ಲಿ ಸಿಗುತ್ತೆ. ಅದು ಕೂಡ ನಮ್ಮ ಪುತ್ತೂರಿನಲ್ಲಿ 10ರಿಂದ, ಈ ಜನವರಿ 10ರಿಂದ 13ಗೆ ಇರತಕ್ಕಂತಹ ದೊಡ್ಡ ಇವೆಂಟ್ ನಲ್ಲಿ ನಮಗೆ ಸಿಗ್ತಾ ಇದೆ. ಸೊ ಹ್ಯಾಂಡ್ ವರ್ಕ್ ಸಾರಿಗಳು 6000ದ ಒಳಭಾಗದಲ್ಲಿ, 4000ರಿಂದ ಪ್ರಾರಂಭ ಆಗುತ್ತೆ, 6000ದ ಒಳಭಾಗದಲ್ಲಿ ಇದು ನಮಗೆ ಸಿಗ್ತಾ ಇದೆ. ನೋಡಿ, ಇದೆಲ್ಲ ಹ್ಯಾಂಡ್ ವರ್ಕ್ ಸಾರಿಗಳು ಎಷ್ಟು ಚೆನ್ನಾಗಿದೆ. ನಿಮಗೆ ಯಾವುದೇ ರೀತಿಯ ಕಾರ್ಯಕ್ರಮಗಳು, ನೈಟ್ ಫಂಕ್ಷನ್ಸ್ಗಳು ಏನೇ ಇದ್ರೂ ಕೂಡ ಈ ಹ್ಯಾಂಡ್ ವರ್ಕ್ ಸಾರಿಗಳನ್ನ ನಾವು ತಗೊಂಡು ಹೋಗ್ಬೋದು. ಬಹಳ ಚೆನ್ನಾಗಿರ್ತಕ್ಕಂಥ ಒಂದು ಕಲೆಕ್ಷನ್ಸ್ಗಳು. ಇಲ್ಲಿ 400 ರೂಪಾಯಿಂದ ಪ್ರಾರಂಭ ಆದ್ರೆ ಸುಮಾರು 45,000 ರೂಪಾಯಿಗಳವರೆಗೂ ಕೂಡ ಸಾರಿಗಳು ನಮ್ಮ ಶೋರೂಮ್ನಲ್ಲಿದೆ. ಆದ್ರೆ ಪುತ್ತೂರಿಗೆ 400 ರೂಪಾಯಿಂದ ಪ್ರಾರಂಭ ಆಗಿ 25,000 ರೂಪಾಯಿಗಳವರೆಗಿನ ಸಾರಿನೂ ಬರ್ತದೆ. ನಾವು ಅಲ್ಲಿ ಯಾವ ರೇಂಜಿನ ಸಾರಿಗಳು ನಮಗೆ ಅವಶ್ಯಕತೆ ಇದೆ ಅಲ್ಲಿಂದ ಪಡ್ಕೊಳ್ಬಹುದು. ಇಷ್ಟರವರೆಗೆ ಬೇರೆ ಬೇರೆ ಸಾರಿಗಳನ್ನ ನೋಡ್ತಾ ಬಂದ್ವಿ. ಇವಾಗ ಸ್ವಲ್ಪ ಪ್ರೀಮಿಯಂ ರೇಂಜಿನ ಸಾರಿಗಳನ್ನ ನಾನು ನಿಮಗೆ ತೋರಿಸ್ತಾ ಬರ್ತೀನಿ. ನನ್ನ ಹಿಂಭಾಗದಲ್ಲಿ ಕಾಣ್ತಾ ಇದೆ ಪ್ರತಿಯೊಂದು ಕೂಡ ಕಾಂಜೀವರಂ ಸಾರಿಗಳು. ಇದರಲ್ಲಿ 15,000 ರೂಪಾಯಿಯಿಂದ ಪ್ರಾರಂಭ ಆದ್ರೆ 45,000 ರೂಪಾಯಿವರೆಗೆ ನಮ್ಮ ಜೊತೆ ಕಲೆಕ್ಷನ್ಸ್ಗಳಿದೆ. ಬೇಕಾಗಿರುವಂತಹ ರೇಂಜ್ಗಳಲ್ಲಿ ನಮಗಿದೆ. ಇದರ ಒಂದು ತೂಕನೇ ಹೇಳುತ್ತೆ ಇದಕ್ಕೆ ಎಷ್ಟು ರೇಟ್ ಇದೆ ಅಂತ. ಅಷ್ಟು ಚೆನ್ನಾಗಿ ಬಹಳ ಅಚ್ಚುಕಟ್ಟಾಗಿ ನೇರವಾಗಿ ಕೊಯಮತ್ತೂರು ಫ್ಯಾಕ್ಟ್ರಿಯಲ್ಲಿ ರೆಡಿಯಾಗಿ ನಮ್ಮ PSR ಶೋರೂಮ್ಗೆ ಬಂದಿದೆ. ಇದು 45,000 ರೂಪಾಯಿವರೆಗೂ ಕೂಡ ಈ ಸಾರಿಗಳಿದೆ ನೋಡಿ. ಇದರ ರೇಂಜ್ ಯಾವಾಗಲೇ ಹೇಳಿದ್ದಾರೆ 45,000 ಅಂತ. ನಮಗೆ ಯಾವುದೇ ರೀತಿಯ ಒಳ್ಳೆ ಕಾರ್ಯಕ್ರಮಗಳಿಗೆ, ಯಾವ ಕಾರ್ಯಕ್ರಮ ಅಂತ ನೀವು ಚೂಸ್ ಮಾಡ್ಕೊಳ್ಳಿ, ಅದಕ್ಕೆ ಬೇಕಾಗಿರುವಂಥ ಸಾರಿಗಳು ನಮ್ಮ ಜೊತೆ ಲಭ್ಯನೇ ಇದೆ. 15,000 ಪ್ರೀಮಿಯಂ ರೇಂಜಿಗೆ ಸ್ಟಾರ್ಟ್ ಆಗುತ್ತೆ, 45,000 ರೂಪಾಯಿವರೆಗಿದೆ. ಅಂತಹ ಸಾಕಷ್ಟು ಕಲೆಕ್ಷನ್ಸ್ಗಳು, ಕಲರ್ಸ್ಗಳು ನೋಡಿ. ಯಾವ ಕಲರ್ಸ್ಗಳ ಅವಶ್ಯಕತೆ ನಿಮಗಿದೆ, ತುಂಬಾನೇ ವೆಯ್ಟ್ ಇದೆ. ಡೈಲಿ ವೇರ್ ಅಂತ ಇದು ಕಷ್ಟ, ಆದರೆ ನೀವು ಒಂದು ಬಾರಿ ಬರುವಂತಹ ನಿಮ್ಮ ಫಂಕ್ಷನ್ಸ್ ಅಥವಾ ಒಂದೆರಡು ಬಾರಿ ಬರುವಂತಹ ಫಂಕ್ಷನ್ಸ್ಗಳಿಗೆ ಇಂಥ ಸಾರಿಯನ್ನ PSRನಿಂದಲೇ ಪಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಮ್ಮದೇ ಫ್ಯಾಕ್ಟ್ರಿಯಲ್ಲಿ ರೆಡಿಯಾಗಿ ವಿಶ್ವಾಸದಿಂದ ಜನರೇ ಹುಡುಕಿಕೊಂಡು ಬಂದು ಆ ಸಾರಿ ಕೊಡಿ ಅಂತ ನಮ್ಮ ಜೊತೆ ಹೇಳ್ತಾರೆ. ಅದಕ್ಕಾಗಿ ಈ ಸಾರಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲನೂ ಕೂಡ ಎಷ್ಟು ಚೆನ್ನಾಗಿರ್ತಕ್ಕಂಥ ರೀತಿಯಲ್ಲಿ ಜೋಡಿಸಿದ್ದಾರೆ. ನೀವು ಇದೆಲ್ಲ ಸಾರಿಗಳು ಬೇಕು ಅಂತ ಹೇಳಿದ್ರೆ ನೇರವಾಗಿ ಮಂಗಳೂರಿನ PSR ಶೋರೂಮಿಗೆ ಬರಬೇಕಾಗುತ್ತೆ. ಇವಾಗ ಇದೆಲ್ಲ ಕೂಡ ಬ್ರೈಡಲ್ ಸಾರೀಸ್, ಮದುಮಗಳು ಉಟ್ಕೊಳ್ಬೇಕಾಗಿರುವಂತಹ ಸಾರಿ. ಕೇವಲ ಮದುಮಗಳು ಮಾತ್ರ ಅಲ್ಲ, ನಾವು ಮದುವೆಗೆ ಹೋಗ್ತಕ್ಕಂಥವ್ರು ಯಾರೇ ಇದ್ರು ಕೂಡ ನಮಗೂ ಈ ಥರದ ಸಾರಿಗಳು ಬೇಕು ಅಂತ ಹೇಳಿದ್ರೆ ಬನ್ನಿ ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಕಲೆಕ್ಷನ್ಸ್ಗಳು, ಅಷ್ಟು ಚೆನ್ನಾಗಿರ್ತಕ್ಕಂತಹ ವೆಯ್ಟ್ ಇದೆ. ಇದೆಲ್ಲ ಕಲೆಕ್ಷನ್ಸ್ಗಳನ್ನ ನೋಡ್ತಾ ಇದ್ರೆ ಬ್ರೈಡಲ್ ಕಲೆಕ್ಷನ್ಸ್ ಅಂತಲೇ ಇದಕ್ಕೊಂದು ಸೆಕ್ಷನ್ ಅನ್ನ ಸೆಟ್ ಮಾಡಿದ್ದಾರೆ. ಯಾವ ರೀತಿ ಬೇಕು ಬರೋದು, ನೋಡೋದು, ಟಚ್ ಮಾಡೋದು, ಪಡ್ಕೊಂಡು ಹೋಗೋದು. ನಿಮಗೆ ಕೆಲವೊಂದು ಬಾರಿ ಸರ್ಚ್ ಮಾಡ್ತಾ ಇರ್ತೀರಿ ಗೂಗಲ್ಗಳಲ್ಲಿ, ಯಾವ ರೀತಿಯ ಸಾರಿಗಳನ್ನು ಎಲ್ಲಿ ಪರ್ಚೇಸ್ ಮಾಡೋಣ ಅಂತ. ಅದಕ್ಕೆ ಬೇಕಾಗಿನೇ ಇನ್ಫಾರ್ಮೇಷನನ್ನು ಭಾಳ ನೀಟಾಗಿ ಡೀಟೇಲ್ ಆಗಿ ನಿಮಗೆ ನೀಡ್ತಾ ಇದ್ದೀನಿ. ಸೊ ಇದು ಬ್ರೈಡಲ್ ಸಾರಿ ಸೆಕ್ಷನ್. ಸೊ ಹೇಗಿದೆ ಅಂತ ಸ್ವಲ್ಪ ಹತ್ರದಿಂದ ಇನ್ನೂ ಕೂಡ ನೋಡ್ಕೊಳ್ಳಿ. ಮತ್ತೆ ಇಲ್ಲಿ ನಮ್ಮ PSRಗೆ ಬಂದಾಗ ಎಲ್ಲ ರೀತಿಯ ಸೆಕ್ಷನ್ಗಳಲ್ಲೂ ಕೂಡ ನಮ್ಮ ಕಸ್ಟಮರ್ಗಳು ತುಂಬಿಕೊಂಡಿರ್ತಾರೆ. ಹಾಗೆಯೇ ಹೆಚ್ಚು ಆಕರ್ಷಣೆ ಇನ್ನಷ್ಟು ಆಗ್ತಾ ಇರತಕ್ಕಂಥದ್ದು ನಮ್ಮ ಸಿಲ್ಕ್ ಸ್ಯಾರೀಸ್ ಬಗ್ಗೆ. ಯಾಕಂದರೆ ಬಂದಿರುವಂಥ ಫಸ್ಟ್ ಕಸ್ಟಮರ್ಗಳೇ ಅಲ್ಲಿ ಅಟ್ರಾಕ್ಟ್ ಆಗಿ ಅಲ್ಲೇ ಅದನ್ನು ಏನೆಲ್ಲ ಪರ್ಚೇಸ್ ಮಾಡ್ತಾರೋ ಅದರ ಬಗ್ಗೆ ಯೋಚನೆಗಳನ್ನು ಮಾಡ್ತಾ ಅಲ್ಲೇ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಸೊ ಸುಮಾರು 4,000ದಿಂದ ಪ್ರಾರಂಭ ಆದರೆ 10,000ದ ಒಳಗಿನ ಸಿಲ್ಕ್ ಸ್ಯಾರೀಸ್ಗಳು ನಾವು ಈ ಶೋರೂಮ್ಗೆ ಎಂಟ್ರಿ ಆದ ಕೂಡಲೇ ನಮಗೆ ಸಿಗುತ್ತೆ, ನಮ್ಮ ರೈಟ್ ಸೈಡ್ಗೆ ಸಿಗುತ್ತೆ. ಸೊ ಅದರ ಒಂದು ಕಲೆಕ್ಷನ್ಸ್ಗಳೆಲ್ಲ ನೋಡ್ಕೊಂಡು ಬನ್ನಿ. ಸೊ ಇದು ಕೂಡ ನಮ್ಮ ಪುತ್ತೂರಿನಲ್ಲಿ ಈ ಒಂದು ಜನವರಿ 10ರಿಂದ 13ರವರೆಗೆ ಸೇಲ್ ನಡೀತಾ ಇದೆ. ಅಂದರೆ 400 ರೂಪಾಯಿಂದ ಪ್ರಾರಂಭ ಆದರೆ 25,000 ರೂಪಾಯಿಯ ರೇಂಜಿನ ಸಾರಿಗಳೆಲ್ಲ ಪುತ್ತೂರಿಗೆ ಬರ್ತಾ ಇದೆ. ಆದರೆ 25,000ದಿಂದ ಮೇಲ್ಪಟ್ಟು 45,000ದವರೆಗೆ ಇದೆ ನೋಡಿ. ಅದೆಲ್ಲ ನಮಗೆ ಬೇಕು ಅಂತ ಹೇಳಿದ್ರೆ ಅದು ಪುತ್ತೂರಲ್ಲಿ ಇರಲ್ಲ. ಸೊ ಅಷ್ಟು ಪ್ರೀಮಿಯಂ ಆಗಿ ಅದನ್ನು ಶೋರೂಮ್ ಒಳಗೆ, AC room ಒಳಗೇನೆ ನಾವು ಇಟ್ಕೊಳ್ಬೇಕು. ಅದಕ್ಕೆ ಬೇಕಾಗಿ ಅದು ಇಲ್ಲೇ ಬಂದು ನಾವು ಪರ್ಚೇಸ್ ಮಾಡಬೇಕಾಗುತ್ತೆ. ಸೊ 25,000 ರೂಪಾಯಿವರೆಗೆ ಇರ್ತಕ್ಕಂಥ ಎಲ್ಲ ಕ್ವಾಲಿಟಿಯ ಅತ್ಯಂತ ಉತ್ತಮವಾಗಿರುವಂಥ ಎಲ್ಲ ಸಾರಿಗಳು ಪುತ್ತೂರಿನಲ್ಲಿದೆ. ಸೊ ಒಂದ್ಸಲ 4,000ದಿಂದ ಮೇಲ್ಪಟ್ಟು 10,000ದ ಒಳಭಾಗದ ಸಾರಿಗಳು ಹೇಗಿದೆ ಅಂತ ಒಂದ್ಸಲ ನೋಡಿ. ಎಲ್ಲ ಕಸ್ಟಮರ್ಗಳು ಮುಗಿಬಿದ್ದು ಪರ್ಚೇಸ್ ಮಾಡ್ತಾ ಇದ್ದಾರೆ. ಏನೋ ಸೆಲೆಬ್ರೇಷನ್ ಇರಬೇಕು ಅವರಿಗೆ. ಹಾಗೆ ನಿಮಗೂ ಸೆಲೆಬ್ರೇಷನ್ ಇದ್ರೆ PSR is the best. ನೋಡಿ, ಇದು 40,000 ರುಪೀಸ್ ಸಾರಿ. ಇದು 40,000 ರೂಪಾಯಿಯ ಸಾರಿ, ಪ್ರೀಮಿಯಂ ರೇಂಜಲ್ಲಿ ಇದೆ.
PSR ಅಲ್ಲಿ ಈ ಸಾರಿ ನಾವು ಪರ್ಚೇಸ್ ಮಾಡಿದರೆ ರಿಪೀಟ್ ಇರೋದಿಲ್ಲ, ಕಾಪಿ ಪೇಸ್ಟ್ ಇರೋದಿಲ್ಲ. ನಾವು ಒಬ್ಬರು ಪರ್ಚೇಸ್ ಮಾಡಿದ್ವಿ ಅಂತ ಹೇಳಿದ್ರೆ ಅದು ಒಬ್ಬರ ಜೊತೆ ಮಾತ್ರ ಇರುತ್ತೆ. ಔಟ್ಸೈಡ್ ಹೋದಾಗ ಮತ್ತೊಬ್ಬರ ಜೊತೆ ಸೇಮ್ ಕಲರ್, ಸೇಮ್ ಡಿಸೈನ್ ಇದೆಲ್ಲ ಕಾಣಬಹುದು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ PSR silk sarees private limited ಅಲ್ಲಿ ಖಂಡಿತವಾಗ್ಲೂ ಇಲ್ಲ. ಅದಕ್ಕಾಗಿಯೇ PSR ಅನ್ನುವಂಥ ಸಂಸ್ಥೆಗೆ ಕೇವಲ ಮಂಗಳೂರಿನವರು ಮಾತ್ರ ಅಲ್ಲ, ಅತಿ ಹೆಚ್ಚು ಸುಳ್ಯ ಕಡೆಯಿಂದ ಬರ್ತಾ ಇದ್ದೀರಿ, ಪುತ್ತೂರಿಂದ ಇದ್ದೀರಿ, ಈ ಕಡೆ ಬೆಳ್ತಂಗಡಿ, ಉಪ್ಪಿನಂಗಡಿ ಎಲ್ಲ ಕಡೆಯಿಂದ ಬರ್ತಾ ಇದ್ದೀರಿ. ಅಂದರೆ ನಮ್ಮಲ್ಲೇ ರೆಡಿಯಾಗುವ ಸಾರಿಗಳಾದ ಕಾರಣದಿಂದ ನಿಮಗೆ ಯಾವ ಸಾರಿಗಳು ಬೇಕು ಅದು ನಿಮ್ಮ ಜೊತೆ ಮಾತ್ರ, ನೀವು ಪರ್ಚೇಸ್ ಮಾಡಿಕೊಂಡು ಹೋಗಿರೋದು ನಿಮ್ಮ ಜೊತೆ ಮಾತ್ರ ಇರೋದು ಅದು. ಹಾಗಾಗಿ ಸಾಕಷ್ಟು ಮಂದಿ ಇಲ್ಲಿ ಬಂದು ಪರ್ಚೇಸನ್ನು ಮಾಡ್ತೀರಿ. ಸೊ ಗೊತ್ತಿದೆ, ಇಲ್ಲಿ PSR ಸಾರಿ ಪರ್ಚೇಸ್ ಮಾಡಿದವರಿಗೆ ಗೊತ್ತಿದೆ ಹೇಗಿದೆ ಇಲ್ಲಿ ರೇಂಜ್, ಕ್ವಾಲಿಟಿಗಳೆಲ್ಲ ಹೇಗಿದೆ ಅಂತ. ಅದಕ್ಕಾಗಿ ನೀವು ಸುಳ್ಯ, ಪುತ್ತೂರು ಈ ಕಡೆಯವರು ಹೆಚ್ಚಾಗಿ ಇಲ್ಲಿ ಬರ್ತೀರಿ ನೋಡಿ, ಅದಕ್ಕಾಗಿ ನಿಮ್ಮ ಬಳಿಗೆ PSR ಬರ್ತಾ ಇದೆ. ಹಾಗೆಂತ ಹೇಳಿ 400 ರೂಪಾಯಿಯ ಸಾರಿಗಳಿಗೆ ನಿಮಗೆ ದೊಡ್ಡ ಕ್ವಾಲಿಟಿ ಅಂತ ಹೇಳೋಕ್ಕಾಗಲ್ಲ. ನಿಮಗೆ ಡೈಲಿ ವೇರ್ಗಳಿಗೆ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ನಮಗೆ ಬೇಕಾಗಿರುವಂಥ ಪ್ರೀಮಿಯಂ ರೇಂಜ್ಗಳಿಗೆ ಒಂದು ಒಳ್ಳೆ ರೀತಿಯಲ್ಲಿ, ಅಂದರೆ ಬ್ರೈಡಲ್ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗೆ ಇದರ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಅದೇ ಕಾಪಿ ಪೇಸ್ಟ್ ಇರೋದಿಲ್ಲ. ಒಂದು ಸಾರಿ ನಾವು ಪರ್ಚೇಸ್ ಮಾಡಿದ್ರೆ ಅದು ನಮ್ಮ ಜೊತೆ ಮಾತ್ರ ಇರುತ್ತೆ ಅಂತ. ಎಸ್ ಬಂಧುಗಳೇ, ಬರ್ತಿರಲ್ಲ ಜನವರಿ 10ರಿಂದ 13ರವರೆಗೆ ಪುತ್ತೂರಿನ ಅರುಣ ಕಲಾಮಂದಿರದಲ್ಲಿ ನಮ್ಮ PSR ಸಂಸ್ಥೆ ಮಂಗಳೂರಿನಲ್ಲಿ ಕಳೆದ 17 ವರ್ಷಗಳಿಂದ ಇದೆ. ಹೊಸದಾಗಿರುವಂತಹ ಶೋರೂಮ್, ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆಯೊಂದಿಗೆ ಕದ್ರಿ ಸರ್ಕಲ್ ಪಕ್ಕ, ಹಾಗೆಯೇ ನ್ಯಾಚುರಲ್ ಐಸ್ ಕ್ರೀಮ್ಸ್ನ ಎದುರು ಭಾಗದಲ್ಲಿ ನಮಗೆ ಕಂಡು ಬರ್ತದೆ. ಇವರದ್ದೇ ಸಂಸ್ಥೆ 4 ದಿನಗಳ ಕಾಲ ನಮ್ಮ ಊರಿಗೆ ಅಂದರೆ ಸುಳ್ಯ ಪುತ್ತೂರಿಗೆ ಬರ್ತಾ ಇದೆ. ಬಂದಾಗ ನಾವುಗಳು ಕೂಡ ಬನ್ನಿ, ಬೇಕಾಗಿರುವಂತಹ ಸಾರಿಗಳನ್ನ ನೋಡಿ, ನಿಮಗೆ ಇಷ್ಟ ಆಗಿರುವಂತಹ ಸಾರಿಗಳನ್ನ ಪರ್ಚೇಸ್ ಮಾಡಿ. ನಾವೇ ಬಹಳ ದೂರ ಕ್ರಮಿಸಿ ಬರೋದಕ್ಕಿಂತ ನಮ್ಮ ಬಳಿಗೆ ಬಂದಾಗ ನಾವುಗಳೇ ಬಂದು ಪರ್ಚೇಸ್ ಮಾಡೋದು ತುಂಬ ಜಾಣತನ ಅದು. ಹಾಗಾಗಿ ನಿಮಗೆ ಈ ಒಂದು ವಿಚಾರ ಯೂಸ್ಫುಲ್ ಆಗಲಿ ಮತ್ತೆ ಆಗ್ತದೆ ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಈ ವಿಡಿಯೋವನ್ನ ಮಂಗಳೂರಿನ PSR ಶೋರೂಮ್ಗೆ ಬಂದು ಇವತ್ತು ವಿಡಿಯೋನ ಮಾಡ್ತಾ ಇದ್ದೇನೆ. PSR ಅಂದರೆ ಒಂದು ಬ್ರ್ಯಾಂಡ್, ಅದನ್ನ ಯಾರೆಲ್ಲ ಯೂಸ್ ಮಾಡ್ಕೊಂಡಿದ್ದೀರಿ ಅವರಿಗೆ ಅದರ ಕ್ವಾಲಿಟಿ ಹಾಗೆಯೇ ಅದರಲ್ಲಿರ್ತಕ್ಕಂತಹ ಒಂದು ಗ್ಯಾರಂಟಿ ಏನು ಅನ್ನೋದು ಗೊತ್ತೇ ಇದೆ. ಹಾಗೆ ನಮ್ಮ ಬಳಿಗೆ ಬಂದಾಗ ನೀವೆಲ್ಲ ಕೂಡ ಬನ್ನಿ ಅಂತ ಹೇಳಿಕೊಳ್ತಾ, ಜನವರಿ 10, 11, 12, 13 ಈ 4 ದಿನಗಳ ಕಾಲ ಪುತ್ತೂರಿನಲ್ಲಿದೆ. ಆ ನಂತರ ನಿಮಗೆ ಬೇಕು ಅಂತ ಹೇಳಿದ್ರೆ ಮಂಗಳೂರಿಗೆ ಬರಬೇಕಾಗುತ್ತೆ. ಪುತ್ತೂರಿಗೆ ಬಂದಾಗ ಹತ್ತೂರಿನಿಂದ ಬಂದು ಪರ್ಚೇಸನ್ನು ಮಾಡಿ. 400 ರೂಪಾಯಿಯಿಂದ ಪ್ರಾರಂಭ ಆಗುತ್ತೆ. ಸುಮಾರು 25,000 ರೂಪಾಯಿಗಳವರೆಗೆ ಸಾರಿಗಳು ರೆಡಿ ನಮ್ಮ ಪುತ್ತೂರಲ್ಲಿದೆ. ಪುತ್ತೂರಿಗೆ ಬಂದಾಗ ಮರೆಯದೆ ಬನ್ನಿ, ಪರ್ಚೇಸ್ ಮಾಡಿ. ನಿಮಗಿಷ್ಟಿರುವಂಥ ಸಾರಿಗಳನ್ನು ಕೊಂಡೊಯ್ಯೋದಕ್ಕೆ ದೊಡ್ಡ ಆಪರ್ಚುನಿಟಿ ಇದು. ಇಷ್ಟ ಆದರೆ ಮಾತ್ರ ಕೊಂಡೋಗಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಹೇಳುವಂಥ ನಂಬಿಕೆ ಇದೆ. Thank you, ನಮಸ್ತೆ. ನಿಮ್ಮ ಸಾರಿ ಕಲೆಕ್ಷನ್ಸ್ಗಳು ಅಥವಾ ಸಾರಿ ಪರ್ಚೇಸ್ ಇನ್ನು ಬರುವಂಥ ಎಲ್ಲ ದಿನಗಳಿಗೆ PSR ಜೊತೆಗೆ ಇರಲಿ. ಅದೊಂದು ಬ್ರ್ಯಾಂಡ್, ಅದನ್ನು ಬಳಸ್ತಕ್ಕಂಥ ನೀವುಗಳು ಕೂಡ ಒಂದು ಬ್ರ್ಯಾಂಡ್ಗಳೇ ಆಗ್ತೀರಾ. Thank you, see you next video. ನಮಸ್ತೆ.